ಕೊಪ್ಪಳ ಕರ್ನಾಟಕದ ಮೂವತ್ತು ಜಿಲ್ಲೆಗಳಲ್ಲಿ ಒಂದು. ಸ್ವಾತಂತ್ರ್ಯಾನಂತರ ಭಾರತದಲ್ಲಿ ಕೊಪ್ಪಳ ಒಂದು ಸಂಪೂರ್ಣ ಜಿಲ್ಲೆಯಾಗಿ ಬದಲಾಗಲು ಹಲವರ ಪರಿಶ್ರಮವಿದೆ. ಇಲ್ಲಿನ ಜನಸಮುದಾಯದ ದಶಕಗಳ ಕಾಲದ ಹೋರಾಟದ ನಂತರ ಸಾವಿರದ ಒಂಬೈನೂರ ತೊಂಬತ್ತೇಳರ ಆಗಸ್ಟ್ ಇಪ್ಪತ್ನಾಲ್ಕರಂದು ಜಿಲ್ಲೆಯಾಗಿ ಬದಲಾದದ್ದು ಇಂದು ಇತಿಹಾಸ. ಆದರೆ ಕೊಪ್ಪಳದ ಇತಿಹಾಸ ಆರಂಭವಾಗುವುದು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಅಲ್ಲ. ಬದಲಾಗಿ ನಾವು ಕೊಪ್ಪಳದ ಭವ್ಯ ಇತಿಹಾಸವನ್ನು ಮೆಲುಕು ಹಾಕಲು ಕ್ರಿಸ್ತಪೂರ್ವ ಹತ್ತು ಸಾವಿರ ವರ್ಷಗಳ ಕಾಲಕ್ಕೆ ಹಿಮ್ಮುಖವಾಗಿ ಚಲಿಸಬೇಕು. ಕ್ರಿಸ್ತಪೂರ್ವ ಹತ್ತು ಸಾವಿರ ವರ್ಷದ ಕಾಲದಿಂದ ಇಲ್ಲಿಯವರೆಗೆ ಕೊಪ್ಪಳದ ಕುರಿತಾದ ಕಿರುಚಿತ್ರದಲ್ಲಿ ಕೊಪ್ಪಳದ ಚರಿತ್ರೆಯನ್ನು ನಾಲ್ಕು ಆಯಾಮಗಳಲ್ಲಿ ವಿವರಿಸುವ ಪ್ರಯತ್ನ ಇಲ್ಲಿದೆ.
ಶಿಲಾಯುಗದ ಕಾಲ. ಕೊಪ್ಪಳ ಮೂಲತಃ ತಿರುಳ್ಗನ್ನಡ ನಾಡು, ಬಿಸಿಲ ನಾಡು, ಕರ್ನಾಟಕದ ನಾಗರಿಕತೆಯ ತೊಟ್ಟಿಲು ಎಂದು ಬಣ್ಣಿಸಲ್ಪಡುವ ಹೊಸಪೇಟೆಯ ಮತ್ತು ತುಂಗಭದ್ರಾ ತಟದಲ್ಲಿರುವ ಭೂಮಿ. ಇದನ್ನ ಪುರಾತನ ಕಾಲದಲ್ಲಿ ಚಿನ್ನದ ಭೂಮಿ ಎಂದು ಕರೆಯಲಾಗುತ್ತಿತ್ತು. ಕ್ರಿಸ್ತಪೂರ್ವ ಹತ್ತು ಸಾವಿರ ವರ್ಷದ ಕಾಲದಲ್ಲಿ ಇಲ್ಲಿನ ತುಂಗಭದ್ರಾ ತಟದಲ್ಲಿ ನಾಗರಿಕತೆ ಇತ್ತೆಂಬುದಕ್ಕೂ ಇದು ಕರ್ನಾಟಕದ ನಾಗರಿಕತೆಯ ತೊಟ್ಟಿಲು ಎಂಬುದಕ್ಕೂ ಹಲವು ಸಾಕ್ಷ್ಯಗಳು ದೊರೆತಿವೆ. ಅಲ್ಲದೆ ಇಂದಿನ ಕೊಪ್ಪಳದ ಸುತ್ತಮುತ್ತಲ ಪುರಾತನ ಕಾಲಗಳಲ್ಲಿ ಇಲ್ಲಿನ ಜನಜೀವನ ಸಾರುವ ಅನೇಕ ಕುರುಹುಗಳು ಲಭಿಸುತ್ತವೆ. ಅದರಲ್ಲೊಂದು ಶಿಲಾಯುಗದ ಮಾನವ ಕಲ್ಗೋರಿಗಳು. ಕೊಪ್ಪಳದ ಮಳೆ ಮಲ್ಲೇಶ್ವರ ಬೆಟ್ಟ, ಗಂಗಾವತಿಯ ಹಿರೇಬೆಣಕಲ್ ಬೆಟ್ಟ ಮಾನವ ಕಲ್ಗೋರಿಗಳ ಪ್ರಮುಖ ಕುರುಹುಗಳು. ಇಲ್ಲಿ ನೂರಾರು ಕಲ್ಗೋರಿಗಳು ಈಗಲೂ ಸುಸ್ಥಿತಿಯಲ್ಲಿದ್ದು ಶಿಲಾಯುಗದ ಕೊಪ್ಪಳ ಇತಿಹಾಸವನ್ನ ಸಾರುತ್ತಿದೆ. ಆದರೆ ಕೆಲವು ನಿಧಿಗಳ್ಳರ ಆಸೆಗೆ ಇಂತಹ ಅಪೂರ್ವ ಕಲ್ಗೋರಿಗಳು ಇಂದು ಹಾಳಾಗುತ್ತಿರುವುದು ವಿಪರ್ಯಾಸ. ಇದರ ಜೊತೆಗೆ ಗವಿಮಠ, ಕುಷ್ಟಗಿ ತಾಲೂಕಿನ ತಾವರಗೇರ ಬಳಿಯ ಗುಡ್ಡ ಹಾಗೂ ಮಳೆ ಮಲ್ಲೇಶ್ವರ ಬೆಟ್ಟದ ಪಡಕಿನಲ್ಲಿರುವ ಗವಿವರ್ಣ ಚಿತ್ರಗಳು ಇಲ್ಲಿನ ನಾಗರಿಕತೆಗೆ ಇಂಬು ನೀಡುವ ಮತ್ತೊಂದು ಶಿಲಾಯುಗದ ಸಾಕ್ಷ್ಯ. ಇಲ್ಲಿನ ಬೆಟ್ಟದ ಸಾಲುಗಳಲ್ಲಿ ಶಿಲಾಯುಗದ ಮಾನವ ಚಿತ್ರಿಸಿರುವ ಜಿಂಕೆ, ಹುಲಿ, ಟಗರಿನ ಚಿತ್ರಗಳು ಸಾವಿರಾರು ವರ್ಷಗಳು ದಾಟಿಯೂ ಸುಸ್ಥಿತಿಯಲ್ಲಿವೆ. ಇವು ಇಲ್ಲಿನ ಭವ್ಯ ಇತಿಹಾಸಕ್ಕೆ ಮೂಲ ಸಾಕ್ಷಿಯಾಗಿವೆ.
ಪಳೆಯುಳಿಕೆಗಳು ಕೊಪ್ಪಳದಲ್ಲಿನ ಮಾನವ ನಾಗರಿಕತೆಯ ಇತಿಹಾಸಕ್ಕೆ ಸಾಕ್ಷಿಯಾಗಿ ಅನೇಕ ಪಳೆಯುಳಿಕೆಗಳೂ ಸಹ ದೊರಕಿರುವುದು ವಿಶೇಷ. ಕೊಪ್ಪಳದ ಹಲವು ಬೆಟ್ಟಗಳಲ್ಲಿ ದೊರಕಿರುವ ಕಲ್ಲಿನ ಕೈಗೊಡಲಿಗಳು, ಕಲ್ಲಿನ ಬೇಟೆ ಆಯುಧಗಳು ಪುರಾತನ ಕಾಲದ ಮಾನವ ನಾಗರಿಕತೆ ಹೇಗಿದ್ದಿರಬಹುದು ಎಂಬುದರ ಕುರಿತಾದ ಕುತೂಹಲದ ಚಿತ್ರಣವನ್ನು ನಮ್ಮ ಮುಂದೆ ಇಡುತ್ತದೆ. ಕ್ರಿಸ್ತಪೂರ್ವ ನಾಲ್ಕು ಸಾವಿರ ವರ್ಷಗಳಷ್ಟು ಹಿಂದಿನ ಮಾನವನ ಪಳೆಯುಳಿಕೆಗಳು ಇಲ್ಲಿ ದೊರಕಿದ್ದು, ಶಿಲಾಯುಗದ ಕಾಲದಲ್ಲಿ ಕೊಪ್ಪಳದ ಸುತ್ತಮುತ್ತಲಿನಲ್ಲಿ ಜನವಸತಿ ಇತ್ತೆಂದು ಊಹಿಸಬಹುದು. ಇದಲ್ಲದೆ ಕುಷ್ಟಗಿಯ ನವಲಹಳ್ಳಿ, ಹಿರೇಮನ್ನಾಪುರ ಹಾಗೂ ಯಲಬುರ್ಗಾ ತಾಲೂಕಿನ ಕುಕನೂರು, ತಳಕಲ್ ಗ್ರಾಮಗಳು ನೂತನ ಶಿಲಾಯುಗದ ನೆಲೆಗಳನ್ನು ಹೊಂದಿವೆ ಎಂದು ಪುರಾತತ್ವ ಶೋಧಕರು ಶಿಲಾಯುಗದ ನೆಲೆಗಳನ್ನು ಪತ್ತೆ ಹಚ್ಚಿದ್ದಾರೆ.
ಇದು ಕೊಪ್ಪಳದ ಕುರಿತಾದ ಶಿಲಾಯುಗ ಪ್ರಾಚೀನ ಕಾಲದ ಇತಿಹಾಸವಾಗಿದ್ದು, ಕೊಪ್ಪಳ ಕೇವಲ ನಾಗರಿಕತೆಯ ಭೂಮಿಯಾಗಿ ಮಾತ್ರ ಉಳಿದಿಲ್ಲ, ಬದಲಾಗಿ ನಾಗರಿಕತೆಯ ನಂತರ ಪ್ರಭುತ್ವಗಳು ಉದಯವಾದ ಕಾಲದಲ್ಲೂ ಕೊಪ್ಪಳ ಎಂಬುದು ಪ್ರಭುತ್ವ ಸಾಧಿಸಿದವರ ನೆಚ್ಚಿನ ತಾಣ ಎಂಬುದು ಸಹ ಇಲ್ಲಿ ಬಹುಮುಖ್ಯವಾದ ವಿಚಾರವಾಗಿದೆ. ಕಾರಣ, ಕೊಪ್ಪಳ ಭೌಗೋಳಿಕವಾಗಿ ಗಿರಿಕಂದರಗಳ ನಾಡಾಗಿದ್ದು, ಕೋಟೆ ಕೊತ್ತಲುಗಳನ್ನ ನಿರ್ಮಿಸಿ ಪ್ರಭುತ್ವಗಳು ತಮ್ಮನ್ನು ರಕ್ಷಿಸಿಕೊಳ್ಳಲು ಇದು ನೆಚ್ಚಿನ ತಾಣ ಎಂಬುದರಲ್ಲಿ ಎರಡು ಮಾತಿಲ್ಲ. ಇದಕ್ಕೆ ಇಂಬು ನೀಡುವಂತೆ ಕ್ರಿಸ್ತಪೂರ್ವ ಎರಡುನೂರ ಮೂವತ್ತೆರಡರಲ್ಲಿ ಕೊಪ್ಪಳದ ಮಳೆಮಲ್ಲೇಶ್ವರ ಮತ್ತು ಗವಿಮಠದ ಹಿಂಬದಿಯ ಬೆಟ್ಟದಲ್ಲಿ ದೊರೆತಿರುವ ಅಶೋಕನ ಕಾಲದ ಶಾಸನಗಳು ಇಲ್ಲಿನ ಪ್ರಭುತ್ವ ಕಾಲದ ಇತಿಹಾಸವನ್ನ ಸಾರುತ್ತದೆ. ಇದರ ಜೊತೆಗೆ ಆಕಾಶದೆತ್ತರಕ್ಕೆ ಗಗನಚುಂಬಿಯಾಗಿ ತಲೆಯೆತ್ತಿ ನಿಂತಿರುವ ಬಹದ್ದೂರ್ ಬಂಡಿ ಮತ್ತು ಕೊಪ್ಪಳದ ಕೋಟೆ ಮತ್ತು ಕುಮ್ಮಟದುರ್ಗಾ ಕೋಟೆಗಳು ಸಹ ಇತಿಹಾಸದ ಹೋರಾಟದ ಯುಗವನ್ನ ನಮ್ಮ ಕಣ್ಣ ಮುಂದೆ ತೆರೆದಿಡುತ್ತವೆ.
ಕೊಪ್ಪಳ ಕೋಟೆ ಕೊಪ್ಪಳದ ಕೇಂದ್ರ ಭಾಗದಲ್ಲಿಯೇ ಇರುವ ಈ ಕೋಟೆ ಗಿರಿ ದುರ್ಗಗಳ ನಿರ್ಮಾಪಕರೆಂದು ಇತಿಹಾಸದಲ್ಲಿ ಗುರುತಿಸಿಕೊಂಡಿರುವ ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ನಿರ್ಮಿಸಲಾಗಿದ್ದು ಎಂಬುದು ಸಂಶೋಧಕರ ವಾದ. ಕೊಪ್ಪಳದ ಕೋಟೆಗೆ ಎಂಟನೇ ಶತಮಾನದಲ್ಲಿ ಬಾದಾಮಿ ಚಾಲುಕ್ಯರ ಪ್ರಸಿದ್ಧ ದೊರೆ ಇಮ್ಮಡಿ ಪುಲಿಕೇಶಿಯ ಕಾಲದಲ್ಲಿ ಅಸ್ಥಿಭಾರ ಹಾಕಿರಬಹುದು ಎಂಬುದು ಇತಿಹಾಸ ತಜ್ಞರ ವಾದ. ಏಕೆಂದರೆ ಇಮ್ಮಡಿ ಪುಲಿಕೇಶಿಯ ಮಗ ವಿಜಯಾದಿತ್ಯನು ನಿರ್ಮಿಸಿದ ಶಾಸನದಲ್ಲಿ ಈ ಬಗ್ಗೆ ಉಲ್ಲೇಖವಾಗಿದೆ. ಈ ಕೋಟೆಯ ಹಾಗೂ ಇಲ್ಲಿನ ಆಡಳಿತಕ್ಕಾಗಿ ಲಿಂಗರಾಜ ಎಂಬುವನನ್ನು ನೇಮಿಸಿದ್ದನು ಎಂಬುದು ತಿಳಿದುಬರುತ್ತದೆ. ತದನಂತರದ ಕಾಲದಲ್ಲಿ ಪ್ರಭುತ್ವಗಳು ಬದಲಾದಂತೆ ಈ ಕೋಟೆ ರಾಷ್ಟ್ರಕೂಟರು, ಕಲ್ಯಾಣದ ಚಾಲುಕ್ಯರು, ಬಹುಮನಿ ಸುಲ್ತಾನರು, ಮರಾಠರ ಆಳ್ವಿಕೆಗೆ ಒಳಪಟ್ಟು ನಂತರ ಹೈದರಾಲಿ, ಟಿಪ್ಪು ಸುಲ್ತಾನರ ಕೈ ಸೇರಿತೆಂಬುದು ತಿಳಿದುಬರುತ್ತದೆ. ಈ ಕಾಲದಲ್ಲಿ ಟಿಪ್ಪು ಫ್ರೆಂಚ್ ಇಂಜಿನಿಯರುಗಳ ಸಹಾಯದಿಂದ ಕೋಟೆಯನ್ನು ನವೀಕರಿಸಿದನೆಂದು ಇಲ್ಲಿ ದೊರಕಿರುವ ಪರ್ಷಿಯನ್ ಶಾಸನಗಳಿಂದ ತಿಳಿದುಬರುತ್ತದೆ. ಬ್ರಿಟಿಷ್ ಅಧಿಕಾರಿ ಮಾಲ್ಕಮ್ ಎಂಬುವನು ಕೊಪ್ಪಳದ ಕೋಟೆಯನ್ನು ಭಾರತದ ಅಭೇದ್ಯ ಕೋಟೆಗಳಲ್ಲಿ ಒಂದು ಎಂದು ಬಣ್ಣಿಸಿರುವುದರಲ್ಲಿ ಯಾವುದೇ ಅತಿಶಯೋಕ್ತಿಯಲ್ಲ. ಇನ್ನು ಕರ್ನಾಟಕದಲ್ಲಿ, ಅದರಲ್ಲೂ ಉತ್ತರ ಕರ್ನಾಟಕದ ಮಟ್ಟಿಗೆ ಸ್ವಾತಂತ್ರ್ಯ ಹೋರಾಟದ ಕಿಡಿ ಹೊತ್ತಿಸಿದ ಹಮ್ಮಿಗಿಯ ಕೆಂಚಪ್ಪ ದೇಸಾಯಿ ಮತ್ತು ಮುಂಡ್ರಗಿ ಭೀಮರಾಯರು ಸಾವಿರದ ಏಳುನೂರ ಐವತ್ತೆಂಟರ ಮೇ ಮೂವತ್ತು ಹಾಗೂ ಮೂವತ್ತೊಂದರಂದು ಬ್ರಿಟಿಷರ ವಿರುದ್ಧ ಹೋರಾಡುತ್ತಾ ಹುತಾತ್ಮರಾದದ್ದು ಈ ಕೋಟೆಯಲ್ಲಿಯೇ ಎಂದು ಇತಿಹಾಸ ಹೇಳುತ್ತದೆ.
ಬಹದ್ದೂರ್ ಬಂಡಿಕೋಟೆ. ಬಹದ್ದೂರ್ ಬಂಡಿಕೋಟೆಯೂ ಸಹ ಕೊಪ್ಪಳದ ಅಭೇದ್ಯ ಕೋಟೆಗಳಲ್ಲಿ ಒಂದಾಗಿದ್ದು, ಈ ಕೋಟೆಯ ಕಾಲಮಾನ ಮತ್ತು ನಿರ್ಮಾತೃಗಳ ಕುರಿತಾಗಿ ಯಾವುದೇ ನಿರ್ದಿಷ್ಟ ಶಾಸನಗಳಾಗಲಿ ಅಥವಾ ಸಾಕ್ಷ್ಯಗಳಾಗಲಿ ಇಲ್ಲ. ಇವು ಸಹ ಚಾಲುಕ್ಯರ ಕಾಲದ್ದಿರಬಹುದು ಎಂದು ಇತಿಹಾಸ ತಜ್ಞರು ಊಹಿಸಿದ್ದಾರೆ. ಈ ಕೋಟೆಯೂ ಸಹ ಅನೇಕ ಪ್ರಭುತ್ವಗಳ ಕೈಲಿ ಬದಲಾಗಿದ್ದು, ಸಾವಿರದ ಏಳ್ನೂರ ಎಪ್ಪತ್ತೈದರ ಸುಮಾರಿಗೆ ಈ ಕೋಟೆ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನರ ವಶಕ್ಕೆ ಬಂದವು. ಬಹದ್ದೂರ್ ಬಂಡಿ ಕೋಟೆಯನ್ನ ತನ್ನ ವಶಕ್ಕೆ ಪಡೆದ ಟಿಪ್ಪು ಇದನ್ನೂ ಸಹ ಫ್ರೆಂಚ್ ಇಂಜಿನಿಯರರ ಸಹಾಯದಿಂದ ನವೀಕರಿಸಿದ್ದಾನೆ. ಬಹದ್ದೂರ್ ಬಂಡಿ ಕೋಟೆಯು ವಿನ್ಯಾಸ ಮತ್ತು ನಿರ್ಮಾಣದಲ್ಲಿ ಕೊಪ್ಪಳದ ಕೋಟೆಗಿಂತ ಉತ್ತಮವಾಗಿದ್ದು, ಕೋಟೆಯ ಒಳಗೆ ಅರೇಬಿಕ್ ಶೈಲಿಯ ವಿನ್ಯಾಸವನ್ನ ಕಾಣಬಹುದು. ಅಲ್ಲದೆ ಪರ್ಷಿಯನ್ ಭಾಷೆಯಲ್ಲಿ ಬರೆಯಲಾಗಿರುವ ಕೆಲ ಶಾಸನಗಳೂ ಸಹ ಕಾಣಸಿಗುತ್ತಿದ್ದು, ಇವು ಅಂದಿನ ಕಾಲದಲ್ಲಿ ಈ ಭಾಗದಲ್ಲಿ ಆಗಿರಬಹುದಾದ ಮೊಘಲರ ಪ್ರಭಾವವನ್ನು ಬಿಂಬಿಸುತ್ತದೆ. ಅಲ್ಲದೆ ಅದೇ ಕಾಲದಲ್ಲಿ ನಿರ್ಮಿಸಲಾದ ನಗರದ ಕಮಾನುಗಳು ಅರೇಬಿಕ್ ಶೈಲಿಗೆ ಮತ್ತೊಂದು ಉದಾಹರಣೆ.
ಕುಮ್ಮಟದುರ್ಗ ಕರ್ನಾಟಕ ಮತ್ತು ಕೊಪ್ಪಳದ ಇತಿಹಾಸದಲ್ಲಿ ಕುಮ್ಮಟದುರ್ಗದ ಸ್ಥಾನ ಹಿರಿದು. ಕುಮ್ಮಟದುರ್ಗದ ಮೂಲ ಪುರುಷ ಮುಮ್ಮಡಿಯ ಸಿಂಗನಾಯಕ. ಈತನ ಮಗನೇ ಕಂಪಿಲರಾಯ. ಆದರೆ ಕುಮ್ಮಟದುರ್ಗದ ಇತಿಹಾಸದ ಮೆರುಗು ಹೆಚ್ಚುವುದು ಗಂಡುಗಲಿ ಕುಮಾರರಾಮನ ಕಾಲದಲ್ಲಿ. ಕುಮಾರರಾಮನ ಇತಿಹಾಸದ ಕುರಿತಾದ ಚಲನಚಿತ್ರವೊಂದು ಕನ್ನಡದಲ್ಲಿ ನಿರ್ಮಾಣವಾಗಿರುವುದನ್ನು ನಾವಿಲ್ಲಿ ಸ್ಮರಿಸಬಹುದು. ಕಂಪಿಲರಾಯ ಮತ್ತು ಕನಕಗಿರಿ ಸಂಸ್ಥಾನದ ಗುಜ್ಜಲ ವಂಶದವಳಾದ ರಾಣಿ ಹರಿಯಲಾದೇವಿಯ ಮಗನಾದ ಕುಮಾರರಾಮ ಜಟಂಗಿ ರಾಮೇಶ್ವರನ ಆಶೀರ್ವಾದದಿಂದ ಜನಿಸಿದವನೆಂಬ ಪ್ರತೀತಿಯೂ ಸಹ ಇದೆ. ಕುಮ್ಮಟದುರ್ಗ ಕೋಟೆಯನ್ನು ಕ್ರಿಸ್ತಶಕ ಹತ್ತನೇ ಶತಮಾನದಲ್ಲಿ ನಿರ್ಮಿಸಲಾಗಿದ್ದು, ಮೊಘಲರ ಪ್ರಾಬಲ್ಯದಿಂದ ತನ್ನ ರಾಜ್ಯವನ್ನು ಹಾಗೂ ತಮ್ಮ ಕುಲದೇವತೆಯ ವಿಗ್ರಹವನ್ನು ರಕ್ಷಿಸಲು ಕುಮಾರರಾಮ ಈ ಕೋಟೆಯನ್ನು ನಿರ್ಮಿಸಿ ಕೋಟೆಯ ಹುತ್ತದ ಒಳಗೆ ದೇವಿಯ ವಿಗ್ರಹವನ್ನು ಬಚ್ಚಿಟ್ಟಿದ್ದನು ಎಂಬುದು ಇತಿಹಾಸದ ವಾದ. ಈ ರೀತಿ ಕುಮಾರರಾಮನಿಂದ ರಕ್ಷಿಸಲ್ಪಟ್ಟಿದ್ದ ಹಿಂದೂ ಚಾಮುಂಡಿ ದೇವಿಯ ವಿಗ್ರಹ ತದನಂತರ ವಿಜಯನಗರದ ಅರಸರ ಕೈ ಸೇರಿತ್ತು. ಕಾಲಾನಂತರ ಮೈಸೂರು ಆಸ್ಥಾನ ಸೇರಿದ ಚಾಮುಂಡಿ ವಿಗ್ರಹ ಕಾಲಕಾಲಕ್ಕೆ ತನ್ನ ಗಾತ್ರವನ್ನು ಹೆಚ್ಚಿಸಿಕೊಂಡಿದ್ದು ಇಂದು ವಿಶ್ವವಿಖ್ಯಾತ ಮೈಸೂರು ದಸರಾ ಹಬ್ಬಕ್ಕೆ ಸಾಕ್ಷಿಯಾಗಿದೆ. ಒಟ್ಟಿನಲ್ಲಿ ಮೈಸೂರಿಗೆ ಅಲ್ಲಿನ ದಸರಾ ಹಬ್ಬಕ್ಕೆ ಮೆರುಗು ತಂದಿರುವ ಅಂಬಾರಿ ಮತ್ತು ಚಾಮುಂಡಿ ವಿಗ್ರಹ ಇಲ್ಲಿನ ಕೊಪ್ಪಳ ಮೂಲದ್ದು ಎಂಬುದೇ ವಿಶೇಷ.
ಆನೆಗೊಂದಿ ಸಾಮ್ರಾಜ್ಯ. ಆನೆಗೊಂದಿ ಸಂಸ್ಥಾನವನ್ನ ವಿಜಯನಗರ ಸಾಮ್ರಾಜ್ಯದ ಮಾತೃಸ್ಥಾನವೆಂದು ಕರೆಯಲಾಗುತ್ತದೆ. ಕ್ರಿಸ್ತಶಕ ಆರನೇ ಶತಮಾನದಲ್ಲಿ ಪ್ರವರ್ಧಮಾನಕ್ಕೆ ಬಂದ ಈ ಸಂಸ್ಥಾನ ಭಾರತ ಸ್ವಾತಂತ್ರ್ಯಗೊಂಡ ನಂತರ ಭಾರತದೊಳಗೆ ವಿಲೀನವಾಗುವವರೆಗೂ ರಾಜ್ಯವಾಳಿದ್ದು ನಮ್ಮ ಕಣ್ಣೆದುರೇ ಇದೆ. ಆನೆಗೊಂದಿಯನ್ನ ರಾಜಧಾನಿಯನ್ನಾಗಿಸಿಕೊಂಡು ಆರಂಭವಾದ ವಿಜಯನಗರ ಸಾಮ್ರಾಜ್ಯ ಬುಕ್ಕನ ಕಾಲದಲ್ಲಿ ರಾಜಧಾನಿ ಆನೆಗೊಂದಿಯಿಂದ ಹಂಪಿಗೆ ಬದಲಾಯಿಸಲಾಗಿತ್ತು. ರಾಮಾಯಣ ಕಾಲದ ಕಿಷ್ಕಿಂದೆ, ಋಷ್ಯಮುಖ ಪರ್ವತ, ಅಂಜನಾದ್ರಿ ಬೆಟ್ಟ ಇಲ್ಲಿನ ಪೌರಾಣಿಕ ಕ್ಷೇತ್ರವಾಗಿದ್ದು ಆನೆಗೊಂದಿ ಸಾಮ್ರಾಜ್ಯಕ್ಕೆ ಕಳಶ ಎಂದರೆ ತಪ್ಪಾಗಲಾರದು.
ಈ ಎಲ್ಲ ಅಂಶಗಳು ಕೊಪ್ಪಳದ ಭವ್ಯ ಇತಿಹಾಸವನ್ನು ಸಾರಿ ಹೇಳುವಂತಿವೆ. ಇಲ್ಲಿನ ಕೋಟೆ ಕಂದರಗಳಿಂದ ಹಿಡಿದು ರಾಜಪ್ರಭುತ್ವದ ಅದ್ಭುತ ಶಿಲಾಕೆತ್ತನೆಗಳವರೆಗೆ ಇಲ್ಲಿನ ಭವ್ಯ ಪರಂಪರೆ ನಡೆದು ಬಂದ ದಾರಿಯನ್ನು ನಮಗೆ ಸಾರಿ ಹೇಳುತ್ತವೆ. ಇದನ್ನು ನಮ್ಮ ಪರಂಪರೆಯೊಂದಿಗಿನ ಪಿಸುಮಾತು ಎಂದರೆ ತಪ್ಪಾಗಲಾರದು. ಆದರೆ ಇಲ್ಲಿನ ಇತಿಹಾಸವನ್ನು ಕೇವಲ ಪ್ರಭುತ್ವಗಳೊಂದಿಗೆ ಆರಂಭಿಸಿ ಅಲ್ಲಿಯೇ ಮುಗಿಸಿದರೂ ಸಹ ಅದು ಅಪೂರ್ಣವಾಗಿ ಬಿಡುತ್ತದೆ. ಏಕೆಂದರೆ ಕೊಪ್ಪಳ ಎಂಬುದು ಪ್ರಭುತ್ವದ ನೆಲೆವೀಡಾಗಿ ಮಾತ್ರ ಉಳಿದಿಲ್ಲ, ಬದಲಾಗಿ ವಿವಿಧ ಧರ್ಮಗಳಿಗೆ ನೆಲೆಯನ್ನು ಒದಗಿಸಿದ ಪುಣ್ಯಭೂಮಿಯಾಗಿಯೂ ಕೊಪ್ಪಳ ಗುರುತಿಸಿಕೊಂಡಿದೆ. ಅದಕ್ಕೆ ಇಂಬು ನೀಡುವಂತೆ ಇಲ್ಲಿ ಬೌದ್ಧ, ಜೈನ ಸ್ತೂಪಗಳು, ಬಸದಿಗಳು ಹಾಗೂ ಗವಿಮಠ ಸಾಕ್ಷಿಯಾಗಿವೆ.
ಪಾರ್ಶ್ವನಾಥ ಬಸದಿ. ಕೊಪ್ಪಳ ಕೋಟೆಯ ಹೃದಯ ಭಾಗದಲ್ಲಿ ಪಾರ್ಶ್ವನಾಥ ಬಸದಿ ಇದೆ. ಕೊಪ್ಪಳದಲ್ಲಿ ಏಳ್ನೂರ ಎಪ್ಪತ್ತೆರಡು ಬಸದಿಗಳಿದ್ದವೆಂಬ ಪ್ರತೀತಿ ಇದೆ. ಶಾಂತಲೆಯರ ಬಸದಿ, ಜಯಧೀರ ಬಸದಿ, ಚಂದ್ರನಾಥ ಬಸದಿ, ಅರಸಿಯರ ಬಸದಿ, ತೀರ್ಥ ಬಸದಿ, ತಿಮ್ಮಬ್ಬರಸಿ ಬಸದಿ, ನೇಮಿನಾಥ ಬಸದಿ, ಪುಷ್ಪದತ್ತ ಬಸದಿ, ಹೀಗೆ ಕೊಪ್ಪಳ ಹಲವು ಬಸದಿಗಳ ಆಗರವಾಗಿತ್ತು. ಆದರೆ ಈಗ ಉಳಿದಿರುವುದು ಕೇವಲ ಪಾರ್ಶ್ವನಾಥ ಬಸದಿ ಮಾತ್ರ.
ಲಂಬಾಣಿ ಸಂಸ್ಕೃತಿಯ ಮೆರಗಿನ ಸೇವಾಲಾಲ್ ಹೋಳಿಕಟ್ಟೆ. ಕೊಪ್ಪಳದಲ್ಲಿ ಸೇವಾಲಾಲ್ ಕಟ್ಟೆ ಎಂದು ಕರೆಯಲ್ಪಡುವ ಈ ಕಟ್ಟೆಯು ಲಂಬಾಣಿ ಜನಾಂಗದ ಸಂಸ್ಕೃತಿಗೆ ಮೆರಗು ತರುವ ಕಟ್ಟೆ. ಇಲ್ಲಿ ಸುಮಾರು ನಾಲ್ಕು ನೂರು ವರ್ಷಗಳ ಹಿಂದಿನಿಂದಲೂ ಹೋಳಿ ಹಬ್ಬವನ್ನು ಆಚರಿಸುತ್ತಿರುವುದರಿಂದ ಇದನ್ನು ಸೇವಾಲಾಲ್ ಹೋಳಿಕಟ್ಟೆ ಎಂದು ಕರೆಯಲಾಗುತ್ತದೆ. ಈ ಕಟ್ಟೆಯನ್ನು ಅನೇಕ ಮೂರ್ತಿಗಳಿಂದ ನಿರ್ಮಿಸಿರುವುದು ವಿಶೇಷ.
ಇಟಗಿಯ ದೇವಾಲಯ. ಕೊಪ್ಪಳ ಕೇವಲ ಕೋಟೆ ಕಂದರಗಳಿಗೆ ಮಾತ್ರ ಪ್ರಸಿದ್ಧವಾದ ಜಿಲ್ಲೆಯೆಂದರೆ ಅದು ಅಪೂರ್ಣವಾಗಿ ಬಿಡುತ್ತದೆ. ಏಕೆಂದರೆ ಕರ್ನಾಟಕದ ವಾಸ್ತುಶಿಲ್ಪದ ತೊಟ್ಟಿಲು ಎಂದು ಕರೆಯಲ್ಪಡುವ ಹೊಯ್ಸಳರ ವಾಸ್ತುಶಿಲ್ಪಗಳನ್ನು ನಾಚಿಸಬಲ್ಲಂತಹ ಶಿಲ್ಪಕಲೆಗಳನ್ನ ನಾವಿಲ್ಲಿ ಕಾಣಬಹುದಾಗಿದೆ. ದೇವಾಲಯಗಳ ಚಕ್ರವರ್ತಿ ಎಂಬ ಬಿರುದಾಂಕಿತ ಇಟಗಿಯ ಮಹದೇವ ದೇವಾಲಯ ಇದಕ್ಕೊಂದು ಸ್ಪಷ್ಟ ಉದಾಹರಣೆ. ಯಲಬುರ್ಗಾ ತಾಲೂಕಿನ ಇಟಗಿ ದೇವಾಲಯ ಕ್ರಿಸ್ತಶಕ ಹನ್ನೆರಡನೇ ಶತಮಾನದ ಆದಿಯಲ್ಲಿ ಕಲ್ಯಾಣಿ ಚಾಲುಕ್ಯರ ಪ್ರಸಿದ್ಧ ದೊರೆ ಆರನೇ ವಿಕ್ರಮಾದಿತ್ಯ ಚಕ್ರವರ್ತಿಯು ಈ ದೇವಾಲಯವನ್ನ ಕಟ್ಟಿಸಿದ್ದನು ಎಂಬುದು ಇಲ್ಲಿನ ಶಾಸನಗಳಿಂದ ತಿಳಿದುಬರುತ್ತದೆ. ದೇವಾಲಯಗಳ ಚಕ್ರವರ್ತಿ ಎಂಬ ಹೆಸರಿಗೆ ತಕ್ಕಂತೆ ಇಡೀ ದಕ್ಷಿಣ ಭಾರತದಲ್ಲಿ ಬೇಲೂರು ಮತ್ತು ಹಳೆಬೀಡನ್ನ ಹೊರತುಪಡಿಸಿ ಇಂತಹ ನೈಪುಣ್ಯದ ಕೆತ್ತನೆಗಳು ಬೇರೆಲ್ಲೂ ಇಲ್ಲ ಎಂಬುದು ವಿಶೇಷ. ಇನ್ನು ಶಿಲ್ಪಕಲೆಗೆ ಹೆಸರಾದ ಬೇಲೂರು ಚೆನ್ನಕೇಶವ ದೇವಾಲಯದ ಶಿಲಾಬಾಲಿಕೆಯರ ಮೊದಲ್ಗೊಂಡು ಎಲ್ಲಾ ಕೆತ್ತನೆಯ ಮೂಲ ಪ್ರಯೋಗ ಇಲ್ಲಿನ ಇಟಗಿಯ ದೇವಾಲಯದಿಂದಲೇ ಆರಂಭವಾಗಿದ್ದು, ಈ ದೇವಾಲಯವನ್ನ ನಿರ್ಮಿಸಿದ ಶಿಲ್ಪಿಗಳೇ ಬೇಲೂರು ಹಳೆಬೀಡು ದೇವಾಲಯಗಳನ್ನೂ ಸಹ ತದನಂತರ ಕಾಲದಲ್ಲಿ ನಿರ್ಮಿಸಿದರು ಎಂಬುದು ಇತಿಹಾಸ. ಇದಲ್ಲದೆ ಇಟಗಿ ಪ್ರಾಚೀನ ಕಾಲದ ವಿದ್ಯಾಕೇಂದ್ರವಾಗಿದ್ದು ಅಗ್ರಹಾರವೆಂದೇ ಪ್ರಸಿದ್ಧವಾಗಿದ್ದು ಇದರ ತಲೆಗೆ ಇತಿಹಾಸದ ಮತ್ತೊಂದು ಗರಿಯಾಗಿದೆ.
ಕನಕಗಿರಿ. ಕಾಲಿದ್ದವರು ಹಂಪಿ ನೋಡಬೇಕು, ಕಣ್ಣಿದ್ದವರು ಕನಕಗಿರಿ ನೋಡಬೇಕು ಎಂಬ ಗಾದೆ ಮಾತಿಗೆ ತಕ್ಕಂತೆ ಕನಕಗಿರಿಯ ಕನಕಾಚಲ ದೇವಾಲಯ ಸೌಂದರ್ಯವನ್ನೇ ಮೈವೆತ್ತಂತಿದೆ. ಕನಕಗಿರಿಯನ್ನು ಅಶೋಕ ಸಾಮ್ರಾಟನ ಕಾಲದಲ್ಲಿ ಸುವರ್ಣಗಿರಿ ಎಂದು ಕರೆಯಲಾಗಿದ್ದು, ಇದು ಮೌರ್ಯ ಸಾಮ್ರಾಜ್ಯದ ಕಾಲದಲ್ಲಿ ದಕ್ಷಿಣದ ಕೇಂದ್ರವಾಗಿತ್ತೆಂದು ಹೇಳುತ್ತಾರೆ. ಇಲ್ಲಿನ ಕನಕಾಚಲ ದೇವಾಲಯದಿಂದಾಗಿ ಕನಕಗಿರಿ ಪ್ರಸಿದ್ಧವಾಗಿದೆ. ಇದಲ್ಲದೆ ಅನೇಕ ಸುಂದರ ತಾಣಗಳನ್ನು ಕನಕಗಿರಿ ತನ್ನ ಒಡಲಲ್ಲಿ ಹೊಂದಿದೆ. ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಕನಕಗಿರಿ ಪಾಳೆಗಾರರು ಸಾಮಂತರಾಗಿ ಆಳ್ವಿಕೆ ಮಾಡುತ್ತಿದ್ದರು. ವೈರಿಗಳು ದಾಳಿ ಮಾಡಿದಾಗ ಕನಕಗಿರಿಯ ಪಾಳೆಗಾರರು ತಮ್ಮ ಪ್ರಬಲ ಸೈನ್ಯದಿಂದ ಅವರನ್ನು ಹಿಮ್ಮೆಟ್ಟಿಸುತ್ತಿದ್ದರು. ಬಹುಮನಿ, ಆದಿಲ್ ಶಾಹಿ ಸುಲ್ತಾನರು ದಾಳಿ ಮಾಡಿದಾಗ ಅದನ್ನು ಸಮರ್ಥವಾಗಿ ಎದುರಿಸುತ್ತಿದ್ದರಿಂದ ವಿಜಯನಗರದ ಅರಸರು ಈ ಸಂಸ್ಥಾನವನ್ನು ಪೋಷಿಸಿದ್ದಾರೆ. ಗುಜ್ಜಲ ವಂಶದ ಪಾಳೆಗಾರರು, ಅವರ ರಾಣಿಯರು ಈ ಭಾಗದಲ್ಲಿ ಅನೇಕ ದೇವಾಲಯಗಳನ್ನು ನಿರ್ಮಿಸಿರುವುದು ವಿಶೇಷ.
ಪುರದ ಕೋಟಿಲಿಂಗ. ಭಾರತದಲ್ಲಿ ಲಿಂಗ ಪೂಜೆ ಸಿಂಧೂ ಬಯಲಿನ ನಾಗರಿಕತೆಯ ಕಾಲದಿಂದ ಕಂಡುಬಂದಿದ್ದರೂ ಕರ್ನಾಟಕದ ಮಟ್ಟಿಗೆ ಲಿಂಗ ಪೂಜೆ ಹೆಚ್ಚಾಗಿ ಆಚರಿಸಲ್ಪಡುತ್ತಿದ್ದುದು ಶೈವ ಪರಂಪರೆಯ ಕಾಲದಲ್ಲಿ ಎಂಬುದು ಎಲ್ಲರಿಗೂ ತಿಳಿದಿರುವ ವಿಚಾರ. ಕರ್ನಾಟಕದ ಮೇಲೆ ಕಾಶ್ಮೀರ, ತಮಿಳುನಾಡು, ಆಂಧ್ರಪ್ರದೇಶದ ಶೈವ ಪರಂಪರೆಯ ಶಿವಭಕ್ತಿಯ ಪ್ರಭಾವವು ಇಲ್ಲಿ ಲಿಂಗ ಪೂಜೆ ಆಚರಣೆಗೆ ಬರಲು ಬಹುದೊಡ್ಡ ಕಾರಣವಾಗಿದೆ. ಕುಷ್ಟಗಿ ತಾಲೂಕಿನ ಪುರ ಒಂದು ಪ್ರಾಚೀನ ಶೈವ ಕೇಂದ್ರ. ಇಲ್ಲಿ ಓಹಿಲೇಶ್ವರನೆಂಬ ಶಿವಭಕ್ತನಿದ್ದ ಕಾರಣ ಈ ಊರನ್ನು ಓಹಿಲಪುರವೆಂದು ಕರೆಯುತ್ತಿದ್ದುದಾಗಿ ಪುರದ ಸೋಮೇಶ್ವರ ದೇವಸ್ಥಾನದ ಶಾಸನವೊಂದು ತಿಳಿಸುತ್ತದೆ. ಇದೊಂದು ನೆಲಮಾಳಿಗೆಯ ದೇವಸ್ಥಾನವಾಗಿದ್ದು ಕೋಟಿಲಿಂಗಗಳು ಇಲ್ಲಿವೆ ಎಂದು ಹೇಳುತ್ತಾರೆ. ಸ್ಥಳೀಯ ಪುರಾಣಗಳ ಪ್ರಕಾರ ಹಲವಾರು ನಂಬಿಕೆಗಳು ಇಲ್ಲಿದ್ದು, ವಿಜಯನಗರ ಕಾಲದ ಅರಸರಾದ ವೀರಪ್ರತಾಪ ದೇವರಾಯ, ಸದಾಶಿವರಾಯ ಕಾಲದಲ್ಲಿ ಈ ದೇವಾಲಯ ಹಲವಾರು ದಾನ ದತ್ತಿಗಳನ್ನ ಪಡೆದುದಾಗಿ ಇಲ್ಲಿನ ಶಾಸನಗಳು ತಿಳಿಸುತ್ತವೆ.
ಹುಲಿಗೆಮ್ಮ ದೇವಾಲಯ. ಹುಲಿಗೆಮ್ಮ ಈ ಭಾಗದ ಶಕ್ತಿ ದೇವತೆ. ಪ್ರತಿ ಮಂಗಳವಾರ, ಶುಕ್ರವಾರ ಹಾಗೂ ಹುಣ್ಣಿಮೆಗಳಂದು ಇಲ್ಲಿ ಅಪಾರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಸೇರುತ್ತಾರೆ. ಕರ್ನಾಟಕ ಮಾತ್ರವಲ್ಲದೆ ನೆರೆಯ ಆಂಧ್ರ ಪ್ರದೇಶ, ತಮಿಳುನಾಡು, ಮಹಾರಾಷ್ಟ್ರದಿಂದಲೂ ಇಲ್ಲಿಗೆ ಸಾಕಷ್ಟು ಸಂಖ್ಯೆಯ ಭಕ್ತಾದಿಗಳು ಆಗಮಿಸುವುದು ವಿಶೇಷ. ಸವದತ್ತಿ ಯಲ್ಲಮ್ಮನಿಗೆ ಸರಿಸಮಾನವಾಗಿ ಬೆಳೆದಿರುವ ಈ ಸುಕ್ಷೇತ್ರದ ಹುಣ್ಣಿಮೆ ಜಾತ್ರೆಗೆ ಈ ಭಾಗದಲ್ಲಿ ಅಗ್ರಸ್ಥಾನವಿದೆ.
ವಿಜಯಲಕ್ಷ್ಮಿ ದೇವಾಲಯ. ಆನೆಗೊಂದಿಯ ವಿಜಯಲಕ್ಷ್ಮಿ ದೇವಾಲಯವು ವಿಜಯನಗರ ಅರಸರ ಇಷ್ಟದ ದೇವಾಲಯವಾಗಿದ್ದು, ಹಕ್ಕಬುಕ್ಕರು ಸಾಮ್ರಾಜ್ಯವನ್ನ ಸ್ಥಾಪಿಸಲು ವಿಜಯಲಕ್ಷ್ಮಿ ಪ್ರತ್ಯಕ್ಷಳಾಗಿ ಚಿನ್ನದ ಮಳೆಯನ್ನೇ ಸುರಿಸಿದಳು ಎಂಬ ನಂಬಿಕೆ ಇದೆ. ಈ ಚಿನ್ನದ ಸಹಾಯದಿಂದಲೇ ಹಕ್ಕಬುಕ್ಕರು ವಿಶ್ವವಿಖ್ಯಾತ ವಿಜಯನಗರ ಸಾಮ್ರಾಜ್ಯವನ್ನ ಸ್ಥಾಪಿಸಿದರೆಂಬುದು ಸಹ ಒಂದು ನಂಬಿಕೆಯೇ ಆಗಿದ್ದು, ಇದು ಇಲ್ಲಿನ ಜನರ ಪ್ರಮುಖ ಆರಾಧ್ಯ ಶಕ್ತಿ ದೇವತೆಯಾಗಿದೆ. ಪ್ರಾಚೀನ ಕಾಲದಿಂದ ಕೊಪ್ಪಳ ಎಲ್ಲಾ ಧರ್ಮಗಳ ನೆಲೆವೀಡಾಗಿರುವುದು ಕಂಡುಬಂದಿದ್ದು, ಈಗ ಮತ್ತೊಂದು ಆಯಾಮದ ಕಡೆಗೆ ದೃಷ್ಟಿ ಹರಿಸಬೇಕಾಗಿದೆ. ಅದು ಕೊಪ್ಪಳದ ಪೌರಾಣಿಕ ನೆಲೆ. ಭಾರತದ ಸಂಸ್ಕೃತಿಯಲ್ಲಿ ಪ್ರತಿಯೊಂದು ನೆಲ ಹಾಗೂ ಪ್ರದೇಶಕ್ಕೂ ತನ್ನದೇ ಆದ ಇತಿಹಾಸ ಇರುತ್ತದೆ. ಇದರ ಜೊತೆಗೆ ಅದರದೇ ಆದ ಪೌರಾಣಿಕ ನೆಲೆ ಇರುತ್ತದೆ. ಇದು ಕೇವಲ ಜನರ ನಂಬಿಕೆಗೆ ಮಾತ್ರ ಸೀಮಿತವಾಗಿದ್ದು, ಕೊಪ್ಪಳ ಪೌರಾಣಿಕ ಇತಿಹಾಸ ನಮ್ಮ ಮುಂದೆ ಮತ್ತೊಂದು ವಿಸ್ಮಯವನ್ನೇ ತೆರೆದಿಡುತ್ತದೆ.
ಇಂದ್ರಕೀಲ ಪರ್ವತ. ಇಂದ್ರಕೀಲ ಪರ್ವತವು ಇತಿಹಾಸವನ್ನು ಬದಿಗೊತ್ತಿದ ಹಿಂದೂಗಳ ಪೌರಾಣಿಕ ಕ್ಷೇತ್ರ. ಇದು ಐತಿಹಾಸಿಕ ಕ್ಷೇತ್ರ ಎಂಬುದಕ್ಕಿಂತ ಪೌರಾಣಿಕ ಕ್ಷೇತ್ರ ಎಂಬುದು ಹೆಚ್ಚು ಸಮಂಜಸವಾದದ್ದು. ಈಗಿನ ಕೊಪ್ಪಳದ ಮಳೆಮಲ್ಲೇಶ್ವರ ಬೆಟ್ಟವನ್ನು ಹಿಂದೆ ಇಂದ್ರಕೀಲ ಪರ್ವತವೆಂದು ಕರೆಯಲಾಗುತ್ತಿತ್ತು. ಮಹಾಭಾರತ ಕಾಲದಲ್ಲಿ ಮಧ್ಯಮ ಪಾಂಡವನಾದ ಅರ್ಜುನನು ಇದೇ ಬೆಟ್ಟದಲ್ಲಿ ಕುಳಿತು ತಪಸ್ಸು ಮಾಡಿದನೆಂದು, ಇಲ್ಲಿ ಆತನು ಪೂಜಿಸಲೆಂದು ಸ್ಥಾಪಿಸಿದ ಲಿಂಗವೇ ಮಳೆ ಮಲ್ಲಪ್ಪನೆಂದು ಸಾರಿರುವುದು ನಮಗೆ ಪುರಾಣದಿಂದ ತಿಳಿದು ಬರುತ್ತದೆ. ಇತ್ತೀಚಿನ ದಿನಗಳಲ್ಲಿ ಮಳೆ ಮಲ್ಲೇಶ್ವರ ಬೆಟ್ಟವನ್ನು ನವೀನವಾಗಿ ನಿರ್ಮಾಣ ಮಾಡಲಾಗಿದೆ. ಸದಾಕಾಲ ಬೆಟ್ಟದ ಮೇಲಿಂದ ಹರಿದು ಹೊರಬಂದು ಸಂಗ್ರಹವಾಗುವ ಈ ನೀರು ಅಮೃತ ಸಮನಾದದ್ದು. ಇಲ್ಲಿ ಸದಾಕಾಲ ಸಿಗುವ ಈ ನೀರು ಕುಡಿಯಲು ಯೋಗ್ಯವಾದ ಅಮೃತ ಸಮನಾದ ನೀರಾದ್ದರಿಂದ ಇಲ್ಲಿ ಮದುವೆ ಮಂಟಪ ನಿರ್ಮಿಸಿ ದೇವರ ಸಮ್ಮುಖದಲ್ಲಿ ಲಗ್ನಗಳನ್ನು ನಡೆಸುತ್ತಿರುವುದು ಇಲ್ಲಿನ ಮತ್ತೊಂದು ವಿಶೇಷ.
ಅಂಜನಾದ್ರಿ ಪರ್ವತ. ಆ ಜಲದಿಯನ್ನೇ ಜಿಗಿದ ಹನುಮನುದಿಸಿದ ನಾಡು ಎಂದು ಹುಯಿಲ್ಗೋಳ ನಾರಾಯಣರಾಯರು ತಮ್ಮ ಉದಯವಾಗಲಿ ಚೆಲುವ ಕನ್ನಡ ನಾಡು ಎಂಬ ನಾಡಗೀತೆಯಲ್ಲಿ ಪ್ರಸ್ತಾಪಿಸಿದ್ದಾರೆ. ಆನೆಗೊಂದಿ ರಾಜರ ಆಳ್ವಿಕೆ ಪ್ರಸಿದ್ಧ ಸಂಸ್ಥಾನವಾದರೂ ನಮ್ಮ ಪುರಾಣದಲ್ಲಿ ಇದಕ್ಕೆ ತನ್ನದೇ ಆದ ಸ್ಥಾನಮಾನವಿದೆ. ರಾಮಾಯಣ ಕಾಲದ ಪ್ರಮುಖ ಸ್ಥಳ ಅಲ್ಲದೆ ಆಂಜನೇಯನ ಜನನ ಸ್ಥಾನವೆಂಬ ಕೀರ್ತಿ ಆನೆಗೊಂದಿಯದ್ದು. ಇನ್ನು ಅಂಜನಾದ್ರಿ ಪರ್ವತ, ಋಷ್ಯಮುಖ ಪರ್ವತಗಳು ಹನುಮಂತ, ವಾಲಿ, ಸುಗ್ರೀವ, ಅಂಗದರು ಆಳಿದ ಕಿಷ್ಕಿಂದೆ ಎಂಬುದಕ್ಕೆ ಸಾಕ್ಷಿಯಾಗಿದೆ. ಇವು ಸತ್ಯ ಎಂಬುದನ್ನು ಕೆಲವು ಸಂಶೋಧನೆಗಳು ದೃಢಪಡಿಸಿವೆ. ಹನುಮಂತನ ತಾಯಿ ಅಂಜನಾದೇವಿ ಆಂಜನೇಯನ ಜನನಕ್ಕಾಗಿ ತಪಸ್ಸಿದ್ದ ಜಾಗವೇ ಇಂದಿನ ಅಂಜನಾದ್ರಿ ಪರ್ವತ ಎಂಬ ನಂಬಿಕೆ ಇಲ್ಲಿಯ ಆಸ್ತಿಕರದ್ದು. ಆಂಜನೇಯನ ಜನನದ ನಂತರ ಆಕೆಯ ಸ್ನಾನಕ್ಕಾಗಿ ತುಂಗಭದ್ರೆಯನ್ನ ತಿರುಗಿಸಿದ್ದು ಅದನ್ನ ಇಂದೂ ಹನುಮಂತನ ಸೆಳವು ಎಂದು ಕರೆಯುತ್ತಾರೆ. ಹಿಂದೂಗಳ ಈ ಪ್ರಸಿದ್ಧ ಪೌರಾಣಿಕ ಕ್ಷೇತ್ರವು ಸ್ಥಳೀಯರಿಗಿಂತ ಉತ್ತರ ಭಾರತೀಯರಿಗೆ ನೆಚ್ಚಿನ ತಾಣ ಎಂದರೆ ತಪ್ಪಾಗಲಾರದು.
ಪಂಪಾ ಸರೋವರ. ಪಂಪಾ ಸರೋವರ ಆನೆಗುಂದಿ ಸಂಸ್ಥಾನದ ಮುಕುಟಪ್ರಾಯ ಎಂದರೆ ಅದು ಅತಿಶಯೋಕ್ತಿಯಲ್ಲ. ಈ ಪಂಪಾ ಸರೋವರವನ್ನು ಸಾಕ್ಷಾತ್ ಬ್ರಹ್ಮನೇ ಸೃಷ್ಟಿಸಿದ ಎಂಬ ನಂಬಿಕೆ ಇದೆ. ಪಾರ್ವತಿ ಗಿರಿಜೆಯಾಗಿ ಹುಟ್ಟಿ ಇದೇ ಪಂಪಾ ಸರೋವರದಲ್ಲಿ ತಪಸ್ಸು ಮಾಡಿದಳೆಂದು ಶಿವನು ಅವಳ ಉಗ್ರ ತಪಸ್ಸಿಗೆ ಒಲಿದು ವರಿಸಿದನೆಂಬುದು ಸ್ಥಳೀಯರ ನಂಬಿಕೆ. ಈ ಪಂಪಾ ಸರೋವರದ ಎದುರು ಒಂದು ಗುಹೆ ಇದ್ದು ಇದನ್ನು ಶಬರಿ ಗುಹೆ ಎನ್ನಲಾಗುತ್ತದೆ. ರಾಮಾಯಣ ಕಾಲದಲ್ಲಿ ಶಾಪಗ್ರಸ್ತಳಾದ ಶಬರಿಯು ರಾಮನಿಗಾಗಿ ಕಾದು ಕುಳಿತಿದ್ದ ನಂತರ ಶಾಪ ವಿಮೋಚನೆಯಾದ ಸ್ಥಳ ಇದಾಗಿದೆ. ನಂತರ ಶಬರಿ ತನ್ನ ಜೀವಿತಾವಧಿಯ ಕೊನೆಯವರೆಗೂ ರಾಮನ ಧ್ಯಾನದಲ್ಲಿ ಇದೇ ಗುಹೆಯಲ್ಲಿ ತನ್ನ ಜೀವಮಾನ ಕಳೆದಳು ಎಂಬುದು ಪುರಾಣದಿಂದ ತಿಳಿದುಬರುತ್ತದೆ.
ಈ ರೀತಿಯಾಗಿ ಪುರಾತನ ಕಾಲದಿಂದ ಇಂದಿನ ಗಣರಾಜ್ಯದವರೆಗೆ ತನ್ನದೇ ಆದ ವೈಶಿಷ್ಟ್ಯವನ್ನ ಹೊಂದಿರುವ ಶ್ರೀಮಂತ ಇತಿಹಾಸವಿರುವ ಕೊಪ್ಪಳ ಭಾರತದ ಸ್ವಾತಂತ್ರ್ಯ ಸಂಗ್ರಾಮದಲ್ಲೂ ತನ್ನದೇ ಆದ ಕೊಡುಗೆ ನೀಡಿದೆ. ಸಾವಿರದ ಎಂಟುನೂರ ಐವತ್ತೇಳರ ಮೊದಲ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಇಲ್ಲಿನ ಸ್ವಾತಂತ್ರ್ಯ ಹೋರಾಟಗಾರರ ಪಾಲೂ ಇದ್ದು, ಅದರ ನೆನಪಿಗಾಗಿ ಸ್ವಾತಂತ್ರ್ಯ ನಂತರ ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದರಂದು ನಗರದ ಕೇಂದ್ರ ಭಾಗದಲ್ಲಿ ಒಂದು ಅಶೋಕ ಸ್ತಂಭವನ್ನ ನಿರ್ಮಿಸಿದ್ದು, ಈ ಸ್ಮಾರಕದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರಾದ ಮುಂಡರಗಿ ಭೀಮರಾಯ ಹಾಗೂ ಹಮ್ಮಿಗಿ ಕೆಂಚಪ್ಪ ದೇಸಾಯಿಯವರು ಹುತಾತ್ಮರಾದ ವಿಷಯವನ್ನ ತಿಳಿಸಲಾಗಿದೆ.
ಕೊಪ್ಪಳದ ಮತ್ತೊಂದು ಮಹತ್ವದ ವಿಷಯವೆಂದರೆ ಅದು ತುಂಗಭದ್ರಾ ನದಿಗೆ ಅಡ್ಡಲಾಗಿ ನಿರ್ಮಿಸಿರುವ ಅಣೆಕಟ್ಟು. ಇದನ್ನು ಪಂಪಾಸಾಗರ ಎಂದೂ ಕರೆಯುವುದುಂಟು. ನಿಜಾಮನ ಕಾಲದಲ್ಲಿ ಹೈದರಾಬಾದ್ ಸಂಸ್ಥಾನ, ಮದ್ರಾಸ್ ಸರ್ಕಾರ ಹಾಗೂ ಮುಂಬೈ ಸರ್ಕಾರಗಳು ಸೇರಿ ಹೊಸಪೇಟೆ ಹತ್ತಿರದ ಮಲ್ಲಾಪುರದ ಬಳಿ ಅಣೆಕಟ್ಟು ನಿರ್ಮಿಸಿದರು. ಈ ಅಣೆಕಟ್ಟೆಗೆ ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಅಂದಿನ ಹೈದರಾಬಾದ್ ಸಂಸ್ಥಾನದ ನಿಜಾಮನ ಹಿರಿಯ ಮಗ ಆಜಂ ಖಾನ್ ಬಹದ್ದೂರರಿಂದ ಅಡಿಗಲ್ಲು ಇಡಲಾಯಿತು. ನಂತರ ಸಾವಿರದ ಒಂಬೈನೂರ ಐವತ್ತೆರಡರ ಅಕ್ಟೋಬರ್ ತಿಂಗಳ ವಿಜಯದಶಮಿಯಂದು ಆಗಿನ ಪ್ರಧಾನಿ ಜವಾಹರಲಾಲ್ ನೆಹರು ಅವರಿಂದ ಲೋಕಾರ್ಪಣೆ ಮಾಡಲಾಯಿತು. ಈ ಅಣೆಕಟ್ಟು ಇಂದು ಕರ್ನಾಟಕ, ಆಂಧ್ರ ಪ್ರದೇಶಗಳ ಲಕ್ಷಾಂತರ ಹೆಕ್ಟೇರ್ ಭೂಮಿಗೆ ನೀರುಣಿಸುತ್ತಿದೆ. ಅಲ್ಲದೆ ಜಲವಿದ್ಯುತ್ ಉತ್ಪಾದನೆ ಮಾಡಲಾಗುತ್ತಿದೆ. ಜೊತೆಗೆ ಮೀನುಗಾರಿಕೆಗೂ ಅನುಕೂಲ ಮಾಡಿಕೊಟ್ಟಿರುವುದು ವಿಶೇಷ. ಒಟ್ಟಿನಲ್ಲಿ ಈ ತುಂಗಭದ್ರಾ ಅಣೆಕಟ್ಟು ಕರ್ನಾಟಕ, ಆಂಧ್ರ ಸೇರಿದಂತೆ ಎಲ್ಲ ಜನರಿಗೂ ಕುಡಿಯುವ ಹಾಗೂ ವ್ಯವಸಾಯಕ್ಕೂ ಇದೇ ನೀರು ಮೂಲಾಧಾರ ಎಂಬುದು ಗಮನಾರ್ಹ.
ಇಂದು ಕೊಪ್ಪಳ ಕರ್ನಾಟಕದ ಒಂದು ಅವಿಭಾಜ್ಯ ಅಂಗವಾಗಿದ್ದರೂ ಸಹ ಹಿಂದೆ ಹೈದರಾಬಾದ್ ಕರ್ನಾಟಕದ ಹಿಡಿತದಲ್ಲಿತ್ತು. ಸುಮಾರು ಸಾವಿರದ ಒಂಬೈನೂರ ತೊಂಬತ್ತೇಳರವರೆಗೂ ಜಿಲ್ಲೆಯಾಗಿ ರೂಪುಗೊಳ್ಳುವ ತನಕ ಇಲ್ಲಿನ ಜನರ ಕನಸು ನನಸಾಗಿರಲೇ ಇಲ್ಲ. ಅದು ಅಷ್ಟು ಸುಲಭ ಸಾಧ್ಯವಾಗಿರಲಿಲ್ಲ. ಆದರೆ ಮುಂದೆ ಇಲ್ಲಿನ ಜನರ ಹಾಗೂ ನಾಯಕರ ಅವಿರತ ಶ್ರಮ ಮತ್ತು ಹೋರಾಟದ ಫಲವಾಗಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಕೊಪ್ಪಳ ಜಿಲ್ಲೆಯಾಗಿ ರೂಪುಗೊಂಡಿದ್ದು, ಇತ್ತೀಚಿನ ದಿನಗಳಲ್ಲಿ ಈ ಭಾಗಕ್ಕೆ ವಿಶೇಷ ಸ್ಥಾನಮಾನವನ್ನ ಕೇಂದ್ರ ಸರ್ಕಾರ ನೀಡಿದ್ದು, ಇದರ ಹಿಂದೆಯೂ ಹಲವು ಹೋರಾಟಗಳಿವೆ.